ಕಾಂಗ್ರೆಸ್ ಪವರ್ ದಂಗಲ್ಗೆ ಪ್ರಹ್ಲಾದ್ ಜೋಶಿ ಲೇವಡಿ ಮಾಡಿದ್ದಾರೆ. ನಾನೇ ಸಿಎಂ ಅನ್ನೋದೇ ಅಸ್ಥಿರದ ಮೊದಲ ಲಕ್ಷಣ. ಬದುಕಿದ್ದವನು ಬದುಕಿದ್ದೇನೆ ಬದುಕಿದ್ದೇನೆ ಅಂತ ಹೇಳ್ತಾನಾ? ಅವನ ಚಟುವಟಿಕೆಯಿಂದ ಬದುಕಿದ್ದು ಗೊತ್ತಾಗಬೇಕು. ಯಾಕೆ ಸಿದ್ದರಾಮಯ್ಯಗೆ ಮುಂದುವರಿಯೋ ವಿಶ್ವಾಸ ಇಲ್ವಾ? ಸೆಪ್ಟೆಂಬರ್ ಕ್ರಾಂತಿ ಸ್ವಲ್ಪ ಆ ಕಡೆ ಈ ಕಡೆ ಆಗಬಹುದು. ಕ್ರಾಂತಿ ಬಗ್ಗೆ ನಾವಲ್ಲ, ಕಾಂಗ್ರೆಸ್ನವರೇ ಹೇಳಿದ್ದಾರೆ. ಅದನ್ನ ತಪ್ಪಿಸೋದಕ್ಕೆ ಜಾತಿ ಗಣತಿ ಆರಂಭಿಸಿದ್ದಾರೆ ಅಂತ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮಾತಾಡಿದ್ದಾರೆ.
ಈ ಕ್ವಶನ್ is ಒಬ್ಬ ಮುಖ್ಯಮಂತ್ರಿಗಿರ್ಬೋದು, ಯಾವುದೇ ಒಬ್ಬ ಸರ್ಕಾರಿ ಒಂದು ರಾಜ್ಯ ಸರ್ಕಾರದ ಒಬ್ಬ ಮುಖ್ಯಮಂತ್ರಿಗೆ ನಾನೇ ಮುಖ್ಯಮಂತ್ರಿ ಇರ್ತೀನಿ, ನಾನೇ ಮುಖ್ಯಮಂತ್ರಿ ಇರ್ತೀನಿ, ನಾನೇ ಮುಖ್ಯಮಂತ್ರಿ ಅಂತ ಹಲವಾರು ಬಾರಿ ಹೇಳೋದಿದೇನಲ್ಲ, ಇದೇ ಅಸ್ಥಿರದ ಮೊದಲನೇ ಲಕ್ಷಣ, ಅಸ್ಥಿರತೆಯ ಮೊದಲನೇ ಲಕ್ಷಣ ಇದು. ಯಾಕೆ ಹೇಳ್ಬೇಕು ಅವರು ನಾನೇ ಇರ್ತೀನಿ ಅಂತ? ಅಂದ್ರೆ ಅವ್ರಿಗೆ ವಿಶ್ವಾಸ ಇಲ್ಲನ? ಬದುಕಿದ್ದೀನಿ ಅಂತ ತೋರ್ಸೋ, ನಾ ಬದುಕಿದ್ದೀನಿ ಬದುಕಿದ್ದೀನಿ ಅಂತ ಹೇಳೋದಲ್ಲ, ನಾ ಸತ್ತಿಲ್ಲ ನಾ ಸತ್ತಿಲ್ಲ ಅಂತ ಹೇಳೋದಲ್ಲ. By his activity people should know that he's very is alive, he is active. ಏ ನಾ ಸತ್ತಿಲ್ರಿ ನಾ ಸತ್ತಿಲ್ರಿ ಅಂತ ಯಾಕೆ ಹೇಳ್ಬೇಕು? ಮೋಸ್ಟ್ ಅನ್ಫಾರ್ಚುನೇಟ್, ಸರ್ಕಾರದ ಎಲ್ಲ ಗೊಂದಲಗಳಿಗೆ ಇವರ ಅಸ್ಥಿರತೆಯೇ ಕಾರಣ ಆಗಿದೆ. ಕ್ರಾಂತಿ ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬೋದು, ನನಗೆ ಗೊತ್ತಿಲ್ಲ ಅದು. ಆದರೆ ಕ್ರಾಂತಿ ಬಗ್ಗೆ ನಾವು ಹೇಳಿಲ್ಲ, ಕಾಂಗ್ರೆಸ್ದವರು ಹೇಳ್ಯಾರ. ಕ್ರಾಂತಿ ಬಗ್ಗೆ ಏನು ಹೇಳಿದವರು?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.